ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಅನಾಧಿಕೃತ ಮಾಹಿತಿನೇ ಅಧಿಕೃತ ಆಗಿಬಿಟ್ರೆ 100% ಆತಂಕ ಇದೆ ಎಲ್ಲರಲ್ಲೂ. ಯಾಕೆಂದ್ರೆ ಆತಂಕ ಯಾಕೆ, ಅಗೇನ್ ಅಂಡರ್ಲೈನ್, ಪದೇ ಪದೇ ಎಲ್ಲರೂ ಹೇಳ್ತಾ ಇರೋದು ಒಂದೇ ವಿಚಾರ. ಜನತಾದಳ ಪಕ್ಷ ಒಬ್ಬರೇ ಅಲ್ಲ, ನಾನೊಬ್ಬನೇ ಅಲ್ಲ. ಸೈಂಟಿಫಿಕಲಿ ಆಗಿದೆಯಾ, ಎಷ್ಟು ಜನದ ಮನೆಗೆ ಹೋಗಿದ್ದೀರಿ, ಹೋಗಿದ್ರೆ ಅಕ್ನಾಲೆಡ್ಜ್ಮೆಂಟ್ ತೊಗೊಂಡಿದ್ದೀರಾ, ಅದರ ದಾಖಲೆಗಳಿದೆಯಾ, ರೆಕಾರ್ಡ್ಸ್ ಇದೆಯಾ, ಡಾಕ್ಯುಮೆಂಟೇಷನ್ ಮಾಡಿರ್ಬೇಕಲ್ವಾ? ಇದು ಎಲ್ಲರಲ್ಲೂ ಒಂದು ಅನುಮಾನಕ್ಕೆ ಕಾರಣ ಆಗಿದೆ. ಹಾಗಾಗಿ ಇದು ಒಂದು ರೀತಿ ಹಲವಾರು ಸಮುದಾಯಗಳಲ್ಲಿ, ಸಮುದಾಯದ ಶ್ರೀಗಳ ಮಧ್ಯೆ ಒಂದು ಚರ್ಚೆ ಅಂತೂ ಪ್ರಾರಂಭ ಆಗಿದೆ.
ಸರ್, ಈಗ ವೀರಶೈವ ಲಿಂಗಾಯತರು ಇದೇ ತರ ಆತಂಕ ವ್ಯಕ್ತಪಡಿಸಿ ಆಲ್ರೆಡಿ ಸಭೆ ಮಾಡಿದ್ದಾರೆ ಶಾಮನೂರು ಶಿವಶಂಕರಪ್ಪರ ನೇತೃತ್ವದಲ್ಲಿ. ತಾವು ಅಂದ್ರೆ ಒಕ್ಕಲಿಗ ಸಮುದಾಯ ಕೂಡ ಇದನ್ನ ವಿರೋಧ ಮಾಡಿದೆ ಈ ಹಿಂದೆ ಶ್ರೀಗಳ ನೇತೃತ್ವದಲ್ಲಿ. ತಾವು ಕೂಡ ಮುಖಂಡರಾಗಿ ಸಮುದಾಯದ ಒಂದು ರೆಪ್ರೆಸೆಂಟೇಟಿವ್ ಆಗಿ ವಿರೋಧ ಮಾಡ್ತೀರಾ ಹೇಗೆ?
ಅಲ್ಲ, ಖಂಡಿತವಾಗ್ಲೂ ಅಂಥ ಒಂದು ಸನ್ನಿವೇಶ ಸೃಷ್ಟಿಯಾಯಿತು ಅಂದರೆ ನಾವು ಇನ್ವಾಲ್ವ್ ಆಗೇ ಆಗ್ತೀವಿ ಖಂಡಿತವಾಗ್ಲೂ. ಈಗ ಉದಾಹರಣೆಗೆ ಈ ತಿಗಳರ ಸಮುದಾಯ ನಾನು ನೋಡ್ತಾ ಇದ್ದೆ, ಬೆಳಗ್ಗೆ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದೆ. ತಿಗಳರ ಸಮುದಾಯದ ಅಧ್ಯಕ್ಷರು 5 ಲಕ್ಷ ಅಂತ ಅಂಕಿಅಂಶ ತೋರಿಸ್ಕೊಂಡಿದ್ದಾರೆ. ತಿಗಳರ ಸಮುದಾಯ ಇರೋದು 5 ಲಕ್ಷ ಅಂತ. ಬಟ್ ಅವ್ರು ಹೇಳ್ತಾರೆ ಇಲ್ಲ ನಾವು 25 ಲಕ್ಷ ಇದ್ದೀವಿ, 30 ಲಕ್ಷ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಹಲವಾರು ಸಮುದಾಯಗಳಲ್ಲಿ ಇದು ಬಹುಶಃ ಮುಂದಿನ ದಿನಗಳಲ್ಲಿ ಚರ್ಚೆಗೆ ಕಾರಣ ಆಗ್ತದೆ. ಹಾಗಾಗಿ ಇದು ಸುಮ್ಮನೆ ನಿಮ್ಮ ರಾಜಕೀಯದ ಬೇಳೆಕಾಳು ಬೇಯಿಸ್ಕೊಳ್ತಕ್ಕಂಥದಕ್ಕೆ, ನಿಮ್ಮ ಕುರ್ಚಿಯನ್ನು ಭದ್ರಪಡಿಸ್ಕೊಳ್ತಕ್ಕಂಥದಕ್ಕೆ ದಯವಿಟ್ಟು ಜನಗಳಿಗೆ ಮೂಗು ತುಪ್ಪ ಸವರಬೇಡಿ, ಸ್ಪಷ್ಟತೆ ಇರಲಿ. ಯಾಕೆಂದರೆ ಇದು ಮಾಡ್ತಾ ಇರೋ ಮೂಲ ಕಾರಣ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕದ ಒಂದು ಉದ್ದೇಶದಿಂದ ಅಂತಕ್ಕಂಥದ್ದನ್ನ ಸರ್ಕಾರವೇ ಹೇಳ್ಕೊಂಡಿದೆ. ಅದಕ್ಕೆ ನಾವು ಸ್ವಾಗತ ಮಾಡ್ತಿದ್ದೀವಿ. ಬಟ್ ಆ ಟ್ರಾನ್ಸ್ಪರೆನ್ಸಿ ಇರಲಿ ಅಷ್ಟೇ ನಾವು ಕೇಳೋದು.
ಸರ್, ಇವತ್ತು ಬಿಜೆಪಿ
ಬೇಡವಾ ಅನ್ನೋದಕ್ಕೆ ಫಸ್ಟು ವರದಿ ಆಚೆ ಬರಲಿ.
ಸಾರ್ವಜನಿಕರ ಹಣ ಇಷ್ಟೊಂದು ಪೋಲಾಗಿದೆ 150 ಕೋಟಿ, ಆದರೆ ಅಲ್ಲಿ ಯಾವುದು ಉಪಯೋಗ ಆಗ್ತಾ ಇಲ್ಲ ಅಂತ ಅಂದಾಗ.
ಫಸ್ಟು ಹಣ ಇಲ್ಲಿವರೆಗೂ ಪಬ್ಲಿಕ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಇದು ಯಾವುದು ಕೂಡ ಹೊರಗಡೆ ಬಂದಿಲ್ಲ. ಅಧಿಕೃತ ಮಾಹಿತಿ ಅಲ್ಲ ಇದು, ಇದು ಅನಾಧಿಕೃತ ಮಾಹಿತಿ. ಇದು ಸುಮ್ಮನೆ ಊಹಾಪೋಹದ ಅಂಕಿಅಂಶಗಳು. ನನ್ನ ಅನಿಸಿಕೆ ಬಹುಶಃ ಸರ್ಕಾರದ ಕಡೆಯಿಂದನೇ ಇವೆಲ್ಲ ಅನಾಧಿಕೃತವಾದಂಥ ಮಾಹಿತಿಗಳನ್ನ ಹೊರಗಾಕಿ ತಮ್ಮಗಳ ಮೂಲಕ ಸಾರ್ವಜನಿಕ ವಲಯದಲ್ಲಿ ಇದು ಯಾವ್ಯಾವ ರೀತಿ ಚರ್ಚೆ ಬರ್ಬೋದು ಅಂತಕ್ಕಂಥದ್ದು ಕೂಡ ಬಹುಶಃ ಈ ಟೆಸ್ಟ್ ರನ್ ಮಾಡ್ತಾ ಇರ್ಬೋದು ಸರ್ಕಾರ ಅಂತಕ್ಕಂಥದ್ದು ಕೂಡ ನಮ್ಮಲ್ಲಿ ಕೆಲವೊಂದಷ್ಟು ಸಂಶಯಗಳು ಉಟ್ಕೊಳ್ತಾ ಇದೆ.
ರಾಜ್ಯ ರಾಜಕಾರಣದಲ್ಲಿ
ಇದು ಅಧಿಕೃತವಲ್ಲದ ಮಾಹಿತಿ ಅಂತ ನೀವು ಹೇಳ್ತಾ ಇದ್ದೀರಾ. ಅಂದ್ರೆ ಅನಧಿಕೃತವಾಗಿರುವಂತ ಈ ಮಾಹಿತಿ ವಿಚಾರಕ್ಕೆ ಸಮುದಾಯಗಳ ವಿರೋಧ ಯಾಕೆ?
ಇಡೀ ಮಾನವ ಕುಲ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಘಟನೆ, ಪದೇ ಪದೇ ಇಂಥ ಘಟನೆಗಳು ಸಮಾಜದಲ್ಲಿ ಮರುಕಳಿಸ್ತಾ ಇದೆ. ಇಂಥ ಘಟನೆಗಳಲ್ಲಿ ಭಾಗಿಯಾಗಿರ್ತಕ್ಕಂಥ ಹಾಗೂ ಆ ವಿಕ್ಟಿಮ್ ಯಾರಿದ್ದಾರೆ ಹಾಗೂ ಆ ವಿಕ್ಟಿಮ್ ಮೇಲೆ ಈ ರೀತಿ ಕೃತ್ಯಗಳನ್ನ ಎಸೆದಿರ್ತಕ್ಕಂಥ ಯಾವ ರಾಕ್ಷಸರು ಯಾರಿದ್ದಾರೆ, ಇವರನ್ನ ಬಲಿ ಆಗ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲ ಅಂದರೆ ಖಂಡಿತವಾಗ್ಲೂ ಒಂದು ಭಯದ ವಾತಾವರಣ ಸೃಷ್ಟಿಯಾಗಲಿಕ್ಕಿಲ್ಲ. ಯಾರು ಬೇಕಾದರೂ ಹೇಗೆ ಬೇಕಾದರೂ ಕಾನೂನನ್ನ ಕೈಗೆ ತಗೊಂಡು ಭಯ ಭಕ್ತಿ ಇಲ್ದಿರ ಇವತ್ತು ಅಮಾಯಕರು, ಮಹಿಳೆಯರು, ಮಕ್ಕಳು, ಸಾರ್ವಜನಿಕರು, ಜನಸಾಮಾನ್ಯರು ಎಲ್ಲರೂ ಕೂಡ ಇವತ್ತು ಇದಕ್ಕೆ ಬಲಿಯಾಗ್ತಾ ಇದ್ದಾರೆ. ಆದರೆ ಒಂದು ನಾನು ಸ್ವಾಗತ ಮಾಡ್ತೇನೆ, ಈ ಒಂದು ಹುಬ್ಳಿ ಇನ್ಸಿಡೆಂಟಲ್ಲಿ ಏನು ಪೊಲೀಸವರು ದಯಾ ದಾಕ್ಷಿಣ್ಯ ನೋಡದೆ ಶೂಟೌಟ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ, ಎನ್ಕೌಂಟರ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ. ಸ್ವಾಗತ ಮಾಡ್ತೀನಿ ಈ ವಿಚಾರದಲ್ಲಿ. ಆದರೆ ಸರ್ಕಾರದ ಕಳೆದ 2 ವರ್ಷದಿಂದ ನಿರಂತರವಾಗಿ ಅವರ ಆಡಳಿತದಲ್ಲಿ ಯಾವ ರೀತಿ ಇವತ್ತು ಲಾ ಆ್ಯಂಡ್ ಆರ್ಡರ್ ಸಂಪೂರ್ಣ ಕುಸಿದೋಗಿದೆ, ಯಾವ ರೀತಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ನೆಲ ಕಚ್ಚಿದೆ ಅನ್ನೋದಕ್ಕೆ ಉದಾಹರಣೆ ನಿನ್ನೆ ಇನ್ಸಿಡೆಂಟ್ ಒಂದೇ ಅಲ್ಲ, ನಿರಂತರವಾಗಿ ಈ ರೀತಿ ಅತ್ಯಾಚಾರ ಇರ್ಬೋದು, ಈ ಪ್ರಕರಣಗಳು ನಿರಂತರವಾಗಿ ಬೆಳಕಿಗೆ ಬರ್ತಾ ಇದೆ. ಬಟ್ ಆದರೆ ಸರ್ಕಾರಗಳು ಕೂಡ ಇಂಥ ಪ್ರಕರಣಗಳು ಆಗದೇ ಇರತಕ್ಕಂಥ ನಿಟ್ಟಿನಲ್ಲಿ ಯಾವ ರೀತಿಯಾದಂಥ ಸ್ಟೆಪ್ಗಳು, ಮೆಜರ್ಸ್ನ ತಗೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇವತ್ತಿಲ್ಲಿ ಪ್ರಶ್ನೆ ಇದೆ.
ಇಲ್ಲ
ಆದಮೇಲೆ ಎನ್ಕೌಂಟರ್ ಮಾಡೋದು ಬೇರೆ, ಬಟ್ ಇದು ಆಗದೇ ಇರತಕ್ಕಂಥದ್ದಕ್ಕೆ, ಈ ಘಟನೆ ಈ ರೀತಿ ಮರುಕಳಿಸದೇ ಇರತಕ್ಕಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ what are the measures which you are going to take, ಅದು ಪ್ರಶ್ನೆ.
ಸರ್, ಈಗ ಮೊನ್ನೆ
ಈ 150 ಕೋಟಿ ಎಲ್ಲಿ ಖರ್ಚು ವೆಚ್ಚ, ಯಾವ ರೀತಿ ನಮ್ಮ ರಾಜ್ಯದ ಜನತೆಯ ಹಣಕಾಸು ಸಮರ್ಪಕವಾಗಿ ಇವತ್ತು ಕಾಂತರಾಜು ವರದಿಯನ್ನು ತಯಾರು ಮಾಡ್ತಕ್ಕಂಥದ್ದಕ್ಕೆ ಈ ಒಂದು ಹಣಕಾಸನ್ನ ಬಳಕೆ ಮಾಡ್ಕೊಂಡಿಲ್ಲ ಸಮರ್ಪಕವಾಗಿ ಅಂತಕ್ಕಂಥದ್ದು ಬಹುಶಃ ತಾವು ಕೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ. ಬಹುಶಃ ಇನ್ನೊಂದು ಸ್ವಲ್ಪ ಡೆಪ್ತ್ ಅನಾಲಿಸಿಸ್ ಮಾಡ್ತಕ್ಕಂಥದ್ದಾದರೆ ಬಹುಶಃ ಇದ್ರ ಮೇಲೂ ಒಂದು ತನಿಖೆ ಕೊಡಬೇಕಾಗ್ತದೆ. 150 ಕೋಟಿ ಯಾವ ರೀತಿ ನೀವು ಹಣಕಾಸು ಖರ್ಚು ಮಾಡಿದ್ದೀರಿ, ಎಲ್ಲಿ ಖರ್ಚು ಮಾಡಿದ್ದೀರಿ, ಯಾರ ಮನೆಗೆ ಹೋಗಿದ್ದೀರಿ, ಯಾತಕ್ಕೋಸ್ಕರ ಖರ್ಚಾಗಿದೆ, ಯಾತಕ್ಕೆ 150 ಕೋಟಿ ಖರ್ಚಾಯಿತು? ಯಾಕೆಂದರೆ 150 ಕೋಟಿ ಯಾರ ಮನೆ ದುಡ್ಡಲ್ಲ, ರಾಜ್ಯದ ಜನತೆ ತೆರಿಗೆ ಮೂಲಕ ಕಟ್ಟಿರ್ತಕ್ಕಂಥ ನಮ್ಮ ರಾಜ್ಯದ ಸಂಪತ್ತು, ನಮ್ಮ ದುಡ್ಡು, ಕನ್ನಡಿಗರ ದುಡ್ಡು. ನೀವು ಹೇಳ್ದಂಗೆ 150 ಕೋಟಿನೋ 165 ಕೋಟಿನೋ ನಿಜಕ್ಕೂ ಸಮರ್ಪಕವಾಗಿ ಈ ಒಂದು ವರದಿ ತಯಾರು ಮಾಡ್ತಕ್ಕಂಥದ್ದಕ್ಕೆ ಕಾಂತರಾಜು ಅವರ ವರದಿ ಮೂಲಕ ಏನು ಆಗಿದೆಯಾ ಇಲ್ವಾ ಅಂತಕ್ಕಂಥದ್ದು ಕೂಡ ಬಹುಶಃ ಮುಂದಿನ ದಿನಗಳಲ್ಲಿ ಇದು ಕೂಡ ಚರ್ಚೆ ಮಾಡಬೇಕಾಗ್ತದೆ.
ತಾವು ತಮ್ಮ ವತಿಯಿಂದ ತನಿಖೆಗೆ ಏನಾದ್ರು
ಸರ್, ಈಗ ವೀರಶೈವ ಒಕ್ಕಲಿಗರ.
ಒತ್ತಾಯ ಮಾಡ್ತೀರಾ ಹೇಗೆ ಅಂತ?
ಅಲ್ಲ, ಅಫ್ಕೋರ್ಸ್ ಈಗ ಒಂದ್ಸಲಿ ಅವರು ಹೊರಗಾಕ್ಲಿ, ಜಾತಿ ಗಣತಿಲಿ ಏನಿದೆ ಅಂಕಿ ಅಂಶಗಳು ಅಂತಕ್ಕಂಥದ್ದು ಹೊರಗಡೆ ಸಾರ್ವಜನಿಕ ವಲಯದಲ್ಲಿ ಬಂದಂಥ ಸಂದರ್ಭದಲ್ಲಿ ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೋದು. ಬಟ್ ಒಂದಂತೂ ಸತ್ಯ, ಏನಾದರೂ ಇಲ್ಲಿ ಅವರ ಒಂದು ಜಾತಿ ಗಣತಿ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಸ್ಪಷ್ಟತೆ ಇಲ್ಲ, ಪಾರದರ್ಶಕತೆ ಇಲ್ಲ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಮೂಡಿದಂಥ ಸಂದರ್ಭದಲ್ಲಿ ಡೆಫಿನೆಟ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಜನತಾದಳ ಪಕ್ಷದಿಂದ ಡೆಫಿನೆಟ್ಲಿ ನಾವು ಒತ್ತಾಯ ಮಾಡ್ತೇವೆ, ಮತ್ತೆ ಮರುಪರಿಶೀಲನೆ ಮಾಡಬೇಕು. ಮತ್ತೆ ಬೇಕಾದ್ರೆ ಇನ್ನೂ 6 ತಿಂಗಳು ಟೈಮ್ ತಗೊಳ್ಳಿ, 1 ವರ್ಷ ಟೈಮ್ ತಗೊಳ್ಳಿ. ಈಗ ಆಲ್ರೆಡಿ ನೀವು 10 ವರ್ಷ ಟೈಮ್ ತಗೊಂಡಿದ್ದೀರಿ, ಒಂದು ದಶಕದ ಮೇಲೆ ಕಳೆದೋಗಿದೆ. ಈಗ ಆಲ್ರೆಡಿ ನೂರಾರು ಕೋಟಿ ಹಣನೂ ಕೂಡ ವೆಚ್ಚ ಮಾಡ್ಕೊಂಬಿಟ್ಟಿದ್ದೀರಿ. ಬಟ್ ಎಷ್ಟರ ಮಟ್ಟಕ್ಕೆ ಇದರಲ್ಲಿ ಒಂದು ಪಾರದರ್ಶಕತೆ ಇದೆ, ಎಷ್ಟರ ಮಟ್ಟಕ್ಕೆ ಸೈಂಟಿಫಿಕ್ ಆಗಿ ನೀವು ಅಪ್ರೋಚ್ ಮಾಡಿದ್ದೀರಿ ಮನೆಗಳನ್ನ ಅನ್ನೋದು ಬಹುಶಃ ಮುಂದಿನ ದಿನಗಳಲ್ಲಿ ಸರ್ಕಾರದ ಕಡೆಯಿಂದ ಮುಂದೆ ಮಾಹಿತಿ ಸಿಕ್ಕಂಥ ಸಂದರ್ಭದಲ್ಲಿ ಚರ್ಚೆ ಮಾಡ್ತೀವಿ.
ಸರ್.
ಸರ್, ಈ ವರದಿ.